Hi, ಎಲ್ರಿಗೂ ನಮಸ್ಕಾರ. Welcome to NCG competitive institute. ನನ್ನ ಹೆಸರು ಶ್ವೇತಾ. ನಾವು PSI ಬಗ್ಗೆ ಆಲ್ರೆಡಿ ಮಾತಾಡಿದ್ವಿ ಅಲ್ವಾ, ಟ್ರಾನ್ಸ್ಲೇಷನ್ ರಿಲೇಟೆಡ್. ಅದರಲ್ಲಿ ವೊಕ್ಯಾಬ್ಯುಲರಿ ಪಾರ್ಟ್ನ ನಾನು ಡಿಸ್ಕಸ್ ಮಾಡಿದ್ದೆ. ಸೊ ಇವಾಗ ಒಂದು ಟ್ರಾನ್ಸ್ಲೇಷನ್ ಮಾಡಬೇಕು ಅಂತಂದ್ರೆ ವೊಕ್ಯಾಬ್ಯುಲರಿ ಎಷ್ಟು ಮುಖ್ಯನೋ ಹಾಗೇನೆ ನಮಗೆ ಗ್ರಾಮರ್ ಪಾಯಿಂಟ್ ಕೂಡ ಅಷ್ಟೇ ಮುಖ್ಯ ಆಗ್ತಾ ಹೋಗುತ್ತೆ, ಹೌದಲ್ವಾ? ಸೊ ಗ್ರಾಮರ್ ಅಂತ ತಗೊಂಡಾಗ ಏನೇನು ಕಲಿಬೇಕು ಅದನ್ನ ನಾನಿಲ್ಲಿ ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಇವಾಗ ಗ್ರಾಮರ್ ಅಂತ ಅಂದಿದ ತಕ್ಷಣ ಇಂಗ್ಲೀಷಲ್ಲಿ ಏನೇನು ಬರುತ್ತೆ, ಒಂದು ಸೆಂಟೆನ್ಸ್ ಫಾರ್ಮೇಶನ್ ಆಗಿದೆ ಅಂತ ಅಂದ್ರೆ ಅದರಲ್ಲಿ ಏನೇನಿರುತ್ತೆ, ಕನ್ನಡ ಇತ್ತು ಅಂತ ಅಂದ್ರೆ ಅದರಲ್ಲಿ ಏನೇನಿರುತ್ತೆ ಅದನ್ನ ತಿಳ್ಕೊಳ್ಳೋಣ. ಅಂಡ್ ಅದ್ರ ಜೊತೆಗೆ ಈ ಸೆಂಟೆನ್ಸ್ ಫಾರ್ಮೇಶನ್ ಅಂತ ಬಂತು ಅಂದಾಗ ಅದರಲ್ಲಿ ಟೈಪ್ಸ್ ಆಫ್ ಸೆಂಟೆನ್ಸ್ ಯಾವ್ದ್ಯಾವ್ದಿದೆ ಅದನ್ನು ನಾನಿಲ್ಲಿ ಡಿಸ್ಕಸ್ ಮಾಡ್ತಿದ್ದೀನಿ. ಅಂಡ್ ಅದ್ರ ಜೊತೆಗೆ ನೀವೇನಾದ್ರೂ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ನೀವು ಟ್ರಾನ್ಸ್ಲೇಟ್ ಮಾಡ್ತಿದ್ದೀರಾ ಅಂತ ಅಂದಾಗ ನೀವು ಯಾವ್ಯಾವ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತಿದ್ದೀನಿ. ಅಂಡ್ ಅದನ್ನ ಬ್ರೇಕ್ ಡೌನ್ ಮಾಡಿ ಅಂತ ಅಂದ್ರೆ ಆ ರೂಲ್ಸ್ಗಳನ್ನ ಅಪ್ಲೈ ಮಾಡಿ ನಾನು ಒಂದು ಎಕ್ಸಾಂಪಲ್ ಕೂಡ ನನಗಿಲ್ಲಿ ಡಿಸ್ಕಸ್ ಮಾಡ್ಕೊಡ್ತಿದ್ದೀನಿ, ಅದನ್ನ ನೀವು ಯಾವ ತರ ಅನಲೈಸ್ ಮಾಡಬೇಕು ಅಂತ, ಓಕೆನಾ? ಸೊ ಅದಾಗಿದಾದ್ಮೇಲೆ ಒಂದು ಅಂತ ಅಂದ್ರೆ ಇವಾಗ ನೀವು ಟ್ರಾನ್ಸ್ಲೇಷನ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಆ ಟ್ರಾನ್ಸ್ಲೇಷನ್ ಮಾಡಿದಾದ್ಮೇಲೆ ಆ ಸೆಂಟೆನ್ಸ್ ಫಾರ್ಮೇಶನ್ ಯಾವ ತರ ಇರಬೇಕು ಅನ್ನೋದು ಕೂಡ ಹೇಳ್ತಿದ್ದೀನಿ. ಅಂಡ್ ಇದೆಲ್ಲ ಆಗಿದಾದ್ಮೇಲೆ ನಿಮಗೆ ಈ ಟ್ರಾನ್ಸ್ಲೇಷನ್ ಮಾಡ್ಲಿಕ್ಕೆ ಒಂದಷ್ಟು ಗೋಲ್ಡನ್ ಟಿಪ್ಸ್ ಕೂಡ ನಾನು ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡ್ತಿದ್ದೀನಿ, ಓಕೆನಾ? ಇದು ಒಂದೇ ವಿಡಿಯೋ ಅಲ್ಲ, ಸೊ ವೊಕ್ಯಾಬ್ಯುಲರಿ ಮೇಲೆ ಒಂದು ವಿಡಿಯೋ ಆಗಿದೆ, ಇದು ನಿಮಗೆ ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಆಗುತ್ತೆ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋ ಏನಿರುತ್ತಪ್ಪ ಅಂತಾರೆ, ಈ ವೊಕ್ಯಾಬ್ಯುಲರಿ ಮತ್ತೆ ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಎರಡೂ ಕೂಡ ಕನ್ಸಿಡರ್ ಮಾಡ್ಕೊಂಡು ನಿಮಗೆ ಇನ್ನೊಂದು ಎಫೆಕ್ಟಿವ್ ಆಗಿ ಹೇಗೆ ಟ್ರಾನ್ಸ್ಲೇಷನ್ ಮಾಡೋದು ಅನ್ನೋದು ಕೂಡ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. So let's start. First of all ನಾನು ಹೇಳ್ದೆ ನಿಮ್ಗೆ ಅಂತ ಅಂದ್ರೆ ಯಾವುದೇ ಒಂದು ಸೆಂಟೆನ್ಸ್ ಇರಲಿ, ನಾವು ಏನೇನು ಕನ್ಸಿಡರ್ ಮಾಡ್ತೀವಿ ಅದರಲ್ಲಿ. ಒಂದು ಸೆಂಟೆನ್ಸ್ ಇದೆ ಅಂತ ಅಂದ್ರೆ ಅದ್ರ ಅರ್ಥ ಏನು? ಒಂದು ಸಿಂಪಲ್ ಸೆಂಟೆನ್ಸ್ ಅಂತ ತಗೊಳ್ಳೋಣ. ಅದ್ರಲ್ಲಿ ಏನಿರ್ಬೇಕು? ಕರ್ತೃ, ಕರ್ಮ, ಕ್ರಿಯಾಪದ ಮೂರು ಇರ್ಬೇಕಲ್ವಾ? ಏನಂತ ಹೇಳ್ತೀವಿ ನಾವು ಅದಕ್ಕೆ? ಸಬ್ಜೆಕ್ಟ್, ವರ್ಬ್ ಮತ್ತೆ ಆಬ್ಜೆಕ್ಟ್. ಅದನ್ನೇ ಅಲ್ವಾ ನಾವು ಹೇಳೋದು? ಸಬ್ಜೆಕ್ಟ್ ಅಂತ ಅಂದ್ರೆ ಏನಂತ ಹೇಳ್ತೀವಿ? ಕರ್ತೃ. ವರ್ಬ್ ಅಂತ ಅಂದ್ರೆ ಕ್ರಿಯಾ. ಇದು ಹೇಗೆ ಇಂಗ್ಲಿಷ್ ಅಲ್ಲಿ ಹೇಗೆ ಇದಾಗತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಬ್ಜೆಕ್ಟ್ ಅಂದ್ರೆ ಕರ್ಮ, ಹೌದಲ್ವಾ? ಒಂದು ಸಿಂಪಲ್ ಸೆಂಟೆನ್ಸ್ ಆಗ್ಬೇಕು ಅಂತ ಅಂದಾಗ ನಮ್ಗೆ ಈ ಕರ್ತೃ, ಕರ್ಮ, ಕ್ರಿಯಾ ಈ ಮೂರು ಪದಗಳು ಇರ್ಬೇಕಾಗತ್ತೆ. ಬಟ್ ನೀವು ಕನ್ನಡ ಗ್ರಾಮರ್ ಅಲ್ಲಿ ತಗೊಂಡಾಗ ಅಕರ್ಮಕ, ಸಕರ್ಮಕ ಧಾತು ಅಂತಾನೂ ಕೂಡ ಒಂದು ಕಾನ್ಸೆಪ್ಟ್ ಬರುತ್ತೆ, ಅದು ಎಕ್ಸೆಪ್ಷನಲ್ ಅಲ್ಲಿ. ಸೊ ನಾನು ಮಾತಾಡ್ತಿರೋದು ಇನ್ ಜನರಲ್ ಆಗಿ, ಓಕೆನಾ? ಸೊ ಫಸ್ಟ್ ಆಫ್ ಆಲ್ ಇವಾಗ ಒಂದು ಸೆಂಟೆನ್ಸ್ ಇರ್ಬೇಕು ಅಂತಾರೆ ಏನೇನ್ ಇರ್ಬೇಕು? ಕರ್ತೃ, ಕ್ರಿಯಾ ಮತ್ತೆ ಕರ್ಮ ಪದ ಇರ್ಬೇಕು. ಸೊ ಹಾಗಾದ್ರೆ ನಮ್ಮ ಕನ್ನಡ ಲ್ಯಾಂಗ್ವೇಜ್, ನಮ್ಮ ಕನ್ನಡ ಭಾಷೆ ಯಾವ ಫಾರ್ಮ್ನ ಅದು ಫಾಲೋ ಮಾಡುತ್ತಪ್ಪ ಅಂತ ಅಂದ್ರೆ ನಾನು ಹೇಳ್ದೆ ಇವಾಗ ಕರ್ತೃ, ಕರ್ಮ ಮತ್ತೆ ಕ್ರಿಯಾಪದ, ಈ ಫಾರ್ಮ್ನ ಅದು ಫಾಲೋ ಮಾಡುತ್ತೆ. ಇಂಗ್ಲಿಷಲ್ಲೂ ಹಾಗೆ ಇದೆಯಾ? ಇಲ್ಲ, ಇಂಗ್ಲಿಷಲ್ಲಿ ಚೇಂಜ್ ಇದೆ. This is very very basic, ಇದು ನಿಮಗೆ ಗೊತ್ತಿರಲೇಬೇಕು, ಹೌದಲ್ವಾ? ಯಾಕಂದ್ರೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ನಾವು ಟ್ರಾನ್ಸ್ಲೇಟ್ ಮಾಡ್ತಿದೀವಿ ಅಂತ ಅಂದಾಗ ಯಾವುದು ಎಲ್ಲಿಗೆ ಬರ್ಬೇಕು ಅನ್ನೋ ಒಂದು ನಮ್ಗೆ ಒಂದು ಬೇಸಿಕ್ ಸೆನ್ಸ್ ಇರ್ಬೇಕಾಗತ್ತೆ. ಸೊ ಹಾಗಾದ್ರೆ ಫಸ್ಟ್ ಸಬ್ಜೆಕ್ಟ್ ಬರ್ತಿದೆ, ಕರ್ತೃಪದ ಬರುತ್ತೆ, ಅದಾಗಿದಾದ್ಮೇಲೆ ನೆಕ್ಸ್ಟ್ ಯಾವ ಪದ ಬರ್ಬೇಕು? ಕ್ರಿಯಾಪದ ಬರ್ಬೇಕು. ಆದ್ರೆ ಕನ್ನಡದಲ್ಲಿ ಕ್ರಿಯಾಪದ ಎಲ್ಲಿಗೆ ಹೋಗ್ತಿದೆ? ಲಾಸ್ಟ್ ಅಲ್ಲಿ ಹೋಗ್ತಿದೆ, ಹೌದಲ್ವಾ? ಆದ್ರೆ ಇಂಗ್ಲಿಷ್ ಅಲ್ಲಿ ಸಬ್ಜೆಕ್ಟ್ ಆಗಿದ ತಕ್ಷಣ, ಕರ್ತೃ ಆಗಿದ ತಕ್ಷಣ ಯಾವ ಪದ ಬರುತ್ತೆ? ಕ್ರಿಯಾಪದ ಬರುತ್ತೆ. ಅದಾದ್ಮೇಲೆ ನಮಗೆ ಕರ್ಮಪದ ಅಂತ ಅಂದ್ರೆ ಆಬ್ಜೆಕ್ಟ್ ಬರುವಂತದ್ದು. ಸೊ ಒಂದು ಎಕ್ಸಾಂಪಲ್ ಅಲ್ಲಿ ನೋಡೋಣ, ಇದೇ ಫಾರ್ಮೇಶನ್ ಅಲ್ಲಿ ನೋಡಿ. ಕನ್ನಡದಲ್ಲಿ ಅವನು ಅನ್ನೋದೇನು ಕರ್ತೃ ಆಗತ್ತೆ, ಪುಸ್ತಕ ಅನ್ನೋದೇನು ಕರ್ಮ ಆಗತ್ತೆ, ಓದುತ್ತಿದ್ದಾನೆ ಅನ್ನೋದೇನಾಗತ್ತೆ ನಮಗೆ ಕ್ರಿಯಾಪದ ಆಗತ್ತೆ, ಹೌದಲ್ವಾ? ಅದನ್ನೇ ನಾವು ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದಾಗ ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟ್ ಎಲ್ಲಿ ಪ್ಲೇಸ್ ಆಗಿದೆ ನೋಡಿ. ಹಿ ಅನ್ನೋದೇನಾಗತ್ತೆ? ಸಬ್ಜೆಕ್ಟ್ ಆಗತ್ತೆ. ರೀಡಿಂಗ್ ಅನ್ನೋದೇನಾಗತ್ತೆ ನಮ್ಗಿಲ್ಲಿ? ವರ್ಬ್ ಆಗತ್ತೆ. ಬುಕ್ ಅನ್ನೋದೇನಾಗತ್ತೆ ನಮ್ಗಿಲ್ಲಿ? ಆಬ್ಜೆಕ್ಟ್ ಆಗತ್ತೆ. ಸೊ ನೋಡಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, ಹೌದಲ್ವಾ? ಈ ತರ ನಿಮ್ಗೆ ಫಾಲೋ ಆಗತ್ತೆ. So this is very very basic ಅಂತ ಹೇಳಿದೆ. ಸೊ ನೀವು ಯಾವುದೇ ಲೈನ್ನ ಅಥವಾ ಯಾವುದೇ ಸಾಲ್ನ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಅಂದಾಗ ಇದನ್ನ ನೀವು ಕನ್ಸಿಡರ್ ಮಾಡಲೇಬೇಕು, ಓಕೆನಾ? ಸೊ ಇದಾಗಿದಾದ್ಮೇಲೆ ನಾವು ಯಾವ್ಯಾವ ಟೈಪ್ಸ್ ಆಫ್ ಸೆಂಟೆನ್ಸ್ಗಳನ್ನ ನೋಡ್ತೀವಪ್ಪ ಅಂತ ಅಂದ್ರೆ, ಮೊದಲನೇದು ಡಿಕ್ಲರೇಟಿವ್. ಇದನ್ನ ನಾವು ಅಸರ್ಟಿವ್ ಅಂತ ಕೂಡ ಹೇಳ್ತೇವೆ. ಏನ್ ಹೀಗಂದ್ರೆ ನಿಮ್ಗೆ ಟೈಪ್ಸ್ ಆಫ್ ಸೆಂಟೆನ್ಸ್ ಸ್ವಲ್ಪ ಇದ್ರ ಬಗ್ಗೆ ಅರಿವು ಇರ್ಬೇಕಾಗತ್ತೆ, ಓಕೆನಾ? ಏನ್ ಡಿಕ್ಲರೇಟಿವ್ ಅಥವಾ ಅಸರ್ಟಿವ್ ಸೆಂಟೆನ್ಸ್ ಅಂತ ಅಂದ್ರೆ, ಒಂದು ಇನ್ಫಾರ್ಮೇಶನ್ ಕೊಡೋದಿರ್ಬೋದು ಅಥವಾ ನನ್ನ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡೋದಿರ್ಬೋದು, ಓಕೆನಾ? ಒಂದು ಸ್ಟೇಟ್ಮೆಂಟ್ ನ ಕೊಡೋದಿರ್ಬೋದು. ಇದೆಲ್ಲ ಡಿಕ್ಲರೇಟಿವ್ ಸೆಂಟೆನ್ಸ್ ಅಲ್ಲಿ ಬರ್ತಾ ಹೋಗುತ್ತೆ. For example, I eat rice, ಓಕೆನಾ? ಸೊ ನೋಡಿ, ಇಲ್ಲೂ ಕನ್ಸಿಡರ್ ಮಾಡಿ, ಐ ಅನ್ನೋದೇನು ಸಬ್ಜೆಕ್ಟ್, ಈಟ್ ಅನ್ನೋದೇನು ವರ್ಬ್ ಆಗುತ್ತೆ, ರೈಸ್ ಅನ್ನೋದು ಆಬ್ಜೆಕ್ಟ್ ಆಗುತ್ತೆ. ಅದೇ ನಾನು ಕನ್ನಡದಲ್ಲಿ ನೋಡಿದಾಗ ಅದನ್ನ ನಾನು ಅನ್ನ ತಿನ್ನುತ್ತೇನೆ ಅಂತ ಇದೆ. ನಾನು ಅನ್ನೋದೇನು? ಅಗೈನ್ it is subject, ಅನ್ನ ಅನ್ನೋದು ಕರ್ಮ ಆಗುತ್ತೆ, ತಿನ್ನುತ್ತೇನೆ ಅನ್ನೋದೇನಾಗುತ್ತೆ? ಕ್ರಿಯಾಪದ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಡಿಕ್ಲರೇಟಿವ್ ಸೆಂಟೆನ್ಸ್ ನಿಮ್ಗೆ ಈ ತರ ಇರತ್ತೆ. ಅದಾಗಿದಾದ್ಮೇಲೆ ಕ್ವಶನ್ಸ್ ಕೇಳುವಂಥದ್ದು ಯಾವ ಟೈಪ್ ಆಫ್ ಸೆಂಟೆನ್ಸ್ ಅಲ್ಲಿ ಬರುತ್ತೆ ಅದು? ಇಂಟರಾಗೇಟಿವ್. ಏನಕ್ಕೆ ಇಂಟರಾಗೇಟಿವ್ ಸೆಂಟೆನ್ಸ್ಗಳಿರತ್ತೆ? ಕ್ವಶನ್ಸ್ಗಳನ್ನ ಕೇಳೋದಿಕ್ಕೆ ಅಂತ ಒಂದಷ್ಟು ಕ್ಲಾರಿಟಿ ಬೇಕಾಗಿರುತ್ತೆ, ಓಕೆನಾ? So for example, where are you going? ಎಲ್ಲಿ ಹೋಗ್ತಿದ್ಯಾ ನೀನು, ಹೌದಲ್ವಾ? ನೀವು ಎಲ್ಲಿಗೆ ಹೋಗುತ್ತಿರುವಿರಿ? ಸೆಂಟೆನ್ಸ್ ಕಂಟಿನ್ಯೂಯೇಷನ್ ಇದೆ ಅಲ್ವಾ? ಕಂಟಿನ್ಯೂಸ್ ಇದೆ ಅಲ್ವಾ? Where are you going sentence ಹೇಗ್ ಚೇಂಜ್ ಆಗ್ತಿದೆ ನೋಡಿ.
ಯಾವ್ದಾದ್ರು ಎಲ್ಲೆಲ್ಲಿಗೆ ಬರ್ತಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾಗತ್ತೆ. ಗೋಯಿಂಗ್ ಅನ್ನೋದು ಎಲ್ಲಾಗಿದೆ ನಿಮ್ಗೆ? ಕ್ರಿಯಾಪದ ಲಾಸ್ಟಿಗಾಗಿದೆ. ಸಬ್ಜೆಕ್ಟ್ ನೋಡಿ, ಯು ಅನ್ನೋದು ಇಲ್ಲಿ ಬಂದಿದೆ, ಆಬ್ಜೆಕ್ಟ್ ನಿಮಗೆ ಇಲ್ಲಿ ಪ್ಲೇಸ್ ಆಗಿದೆ. ಅರ್ಥ ಆಗ್ತಿದ್ಯಾ? ಸೊ ನೀವು ಎಲ್ಲಿಗೆ ಹೋಗುತ್ತಿರುವಿರಿ ಅನ್ನೋದು ನಿಮ್ಗೆ ಇಲ್ಲಿ ಕರೆಕ್ಟ್ ಟ್ರಾನ್ಸ್ಲೇಷನ್ ನಿಮ್ಗೆ ಇಲ್ಲ ಆಗುತ್ತೆ. ಸೊ ಹಾಗಾದ್ರೆ ನೆಕ್ಸ್ಟ್ ಸೆಂಟೆನ್ಸ್ ಯಾವುದು? ಕಮಾಂಡ್ಸ್. ಬರೀ ಕಮಾಂಡ್ಸ್ ಮಾತ್ರ ಅಲ್ಲ, ರಿಕ್ವೆಸ್ಟ್ ಮಾಡೋದು ಕೂಡ ನಿಮ್ಗೆ ಇಲ್ಲಿ ಇಂಪರೇಟಿವ್ ಸೆಂಟೆನ್ಸ್ ಅಲ್ಲಿ ನಿಮ್ಗೆ ಬರ್ತಾ ಹೋಗುತ್ತೆ. ಏನ್ ಇಂಪರೇಟಿವ್ ಸೆಂಟೆನ್ಸ್ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಕಮಾಂಡ್ಸ್ ಮಾಡೋದಿರ್ಬೋದು, ರಿಕ್ವೆಸ್ಟ್ ಮಾಡೋದಿರ್ಬೋದು, ಅಡ್ವೈಸ್ ಮಾಡೋದಿರ್ಬೋದು, ಅಥವಾ ಇನ್ಸ್ಟ್ರಕ್ಷನ್ಸ್ಗಳನ್ನ ಕೊಡೋದಿರ್ಬೋದು. ಇದೆಲ್ಲಾನು ಕೂಡ ಇಂಪರೇಟಿವ್ ಸೆಂಟೆನ್ಸ್ ಅಲ್ಲಿ ನೋಡ್ತಾ ಹೋಗ್ತೀವಿ. ಸಿಟ್ ಡೌನ್, ಕುತ್ಕೋ ಅಲ್ಲಿ, ಓಕೆನಾ? ಸೊ ಆ ತರ ನಿಮ್ಗೆ ನಾವ್ ಇಲ್ಲಿ ಸೆಂಟೆನ್ಸ್ಗಳನ್ನ ನೋಡ್ತಾ ಹೋಗ್ತೀವಿ. Next exclamatory, what a beautiful flower, ಎಷ್ಟು ಚಂದದ ಹೂ ಅಂತ ಹೇಳ್ತಿದ್ದಾರೆ, ಹೌದಲ್ವಾ? ನೋಡಿ, ಈ ರೀತಿ ನಿಮ್ಗೆ ಟೈಪ್ಸ್ ಆಫ್ ಸೆಂಟೆನ್ಸ್ಗಳು ಬರ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮಗೆ ನೋಡೋದಾದ್ರೆ ಸೆಂಟೆನ್ಸ್ ಫಾರ್ಮೇಶನ್ ರೂಲ್ಸ್ ಅಂದ್ರೆ ಸೆಂಟೆನ್ಸ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಯಾವ್ಯಾವ ರೂಲ್ಸ್ಗಳನ್ನ ನಾವಿಲ್ಲಿ ಕನ್ಸಿಡರ್ ಮಾಡ್ಬೇಕು ಅಂತ. First, translate meaning not just words. ಏನ್ ಹಾಗಂತ ಅಂದ್ರೆ, ನಾವು ಯಾವತ್ತೂ ಕೂಡ ಈ ವರ್ಡ್ ಟು ವರ್ಡ್ ಟ್ರಾನ್ಸ್ಲೇಟ್ ಇರುತ್ತೆ ಗೊತ್ತಾ, ಅದನ್ನ ಮಾಡಬಾರ್ದು. ಯಾಕೆ ಮಾಡಬಾರ್ದು? ಅದು ಏನ್ ಆ ಪದ ಏನಿರುತ್ತೋ ಅದ್ರದ್ದು ಟ್ರಾನ್ಸ್ಲೇಟ್ ಆಗಿರುತ್ತೋ ಹೊರತು ಆ ಏನ್ ಮೀನಿಂಗ್ ಕೊಡ್ತಿದೆ ಅದ್ರದ್ದು ಟ್ರಾನ್ಸ್ಲೇಟ್ ಆಗಿರೋದಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ವಾಟ್ ಅಂತ ಅಂದ್ರೆ ಏನ್ ಹೇಳ್ತೀವಿ? ಏನು ಅಂತ ಹೇಳ್ತೀವಿ. ಏನ್ ಬಳಸ್ತೀವಿ ಯೂಶಲಿ ನಾವ್ ಇದನ್ನ? What is your name ಅಂತ ನಿನ್ ಹೆಸರು ಏನು ಅಂತ, ಹೌದಲ್ವಾ? ನೆಕ್ಸ್ಟ್ ಇಲ್ಲೇನ್ ಟ್ರಾನ್ಸ್ಲೇಟ್ ಆಗಿದೆ? ಎಷ್ಟು ಅಂತ ಟ್ರಾನ್ಸ್ಲೇಟ್ ಆಗಿದೆ. ಎಷ್ಟು ಅಂತ ಹೇಗೆ ಕನ್ಸಿಡರ್ ಮಾಡ್ತೀರಾ? ಇವಾಗ ಏನಾದ್ರು ಒಂದು ಪ್ರೈಸ್ ಕಾಸ್ಟ್ ಏನಾದ್ರು ತಗೊಳ್ಬೇಕಾದ್ರೆ ಅದು ಏನಾಗುತ್ತೆ, how much ಅಂತ ಯೂಸ್ ಮಾಡ್ತೀವಿ. ಟ್ರಾನ್ಸ್ಲೇಷನ್ ಏನು, ಎಷ್ಟುಗೆ how much ಅಂತ, ಹೌದಲ್ವಾ? ಆದ್ರೆ ಇಲ್ಲಿ ಟ್ರಾನ್ಸ್ಲೇಟ್ ಆಗಿರೋದೇನು, ಬೇರೆನೆ ಟ್ರಾನ್ಸ್ಲೇಟ್ ಆಗಿದೆ. ಅದಕ್ಕೆ ಹೇಳ್ತಿರೋದು ಇಲ್ಲಿ ನಾವೇನಾದ್ರು ವಾಟಿಗೆ ಏನು ಅಂತ ಬಳಸಿದ್ರೆ ಇದು ಸರಿಯಾದ ಮೀನಿಂಗ್ ಕೊಡುತ್ತಾ? ಏನು ಚಂದದ ಹೂ, ಇದು ಪ್ರಾಪರ್ ಟ್ರಾನ್ಸ್ಲೇಷನ್ ಆಗಿರೋದಿಲ್ಲ ಅಂತ ಅಂದ್ರೆ ಅಲ್ಲಿ ಏನ್ ಹೇಳ್ತಿದ್ದಾರೆ ಅದ್ರ ಮೀನಿಂಗ್ನ ಇದು ಕೊಡ್ತಿರೋದಿಲ್ಲ ನಾವು ಟ್ರಾನ್ಸ್ಲೇಟ್ ಮಾಡಿದಾಗ. ಸೊ ಯಾವತ್ತೂ ಕೂಡ ನಾವ್ ಏನ್ ಮಾಡ್ಬೇಕಾಗತ್ತೆ, ಟ್ರಾನ್ಸ್ಲೇಟ್ ನ ಮೀನಿಂಗ್ ಟ್ರಾನ್ಸ್ಲೇಟ್ ಮಾಡ್ಬೇಕು ಹೊರತು ನಾವು ವರ್ಡ್ಸ್ಗಳನ್ನ ಟ್ರಾನ್ಸ್ಲೇಟ್ ಮಾಡಬಾರ್ದು. Next, match tense and voice correctly. ಈ ಯಾವುದೇ ಪ್ಯಾಸೇಜ್ ಅಥವಾ ಏನೇ ತಗೊಳ್ಳಿ, ಒಂದನ್ನ ಇನ್ನೊಂದಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ನಾವು ಅದು ಯಾವ ಟೆನ್ಸಲ್ಲಿ ಇದೆ, ಫಾರ್ ಎಕ್ಸಾಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇದೆಯಾ ಅಥವಾ ಪಾಸ್ಟ್ ಟೆನ್ಸಲ್ಲಿ ಇದೆಯಾ ಅಥವಾ ಫ್ಯೂಚರ್ ಟೆನ್ಸಲ್ಲಿ ಇದೆಯಾ ಅನ್ನೋದನ್ನ ನಾವು ಫಸ್ಟ್ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಅದು ನಮಗೆ ಗೊತ್ತಿಲ್ಲದೆ ನಾವು ಟ್ರಾನ್ಸ್ಲೇಟ್ ಮಾಡಕ್ ಹೋದಾಗ ಆ ಪ್ಯಾಸೇಜ್ ನಾವೇನು ಟ್ರಾನ್ಸ್ಲೇಟ್ ಮಾಡಿದ್ರೆ ಅದು ತಪ್ಪಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅಂತ ಅಂದ್ರೆ ನಾವು ಟೆನ್ಸ್ನ ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಅದು ಭೂತಕಾಲದಲ್ಲಿ ಇತ್ತು ಅಂದ್ರೆ ಭೂತಕಾಲದಲ್ಲೇ ಮಾಡ್ಬೇಕು, ಭವಿಷ್ಯತ್ ಇತ್ತು ಅಂದ್ರೆ ಭವಿಷ್ಯತ್ ಕಾಲದಲ್ಲೇ ನಾವು ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಯಾವ್ದಪ್ಪ, Use correct articles and prepositions. Correct ಆರ್ಟಿಕಲ್ಸ್ನ ನಾವು ಯೂಸ್ ಮಾಡ್ಬೇಕಲ್ವಾ? ಅಗೆ ದ ಬಳಸೋದು, ಆನ್ಗೆ ಅ ಬಳಸೋದು, ಯಾವ್ಯಾವ ಆರ್ಟಿಕಲ್ ಯಾವ್ಯಾವ ಸೆಂಟೆನ್ಸ್ಗೆ ಎಲ್ಲೆಲ್ಲಿ ಕರೆಕ್ಟಾಗಿ ಬಳಸ್ಬೇಕು ಅನ್ನೋ ಒಂದು ಅರಿವು ನಮಗಿರ್ಬೇಕಾಗತ್ತೆ, ಓಕೆನಾ? ಅ ನ ನಾವು ಇಂಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ, ದ ನ ಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ. ಸೊ ಇಂಡೆಫಿನೆಟ್ ಇರೋ ಹತ್ರ ಡೆಫಿನೆಟ್ ಬಳಸೋದು ಅಥವಾ ಡೆಫಿನೆಟ್ ಇರೋ ಹತ್ರ ಇಂಡೆಫಿನೆಟ್ ಬಳಸೋದು ಏನಾಗುತ್ತೆ, ನಮಗೆ ಮೀನಿಂಗು ಚೇಂಜ್ ಆಗೋ ಚಾನ್ಸಸ್ ಇರ್ತಾ ಹೋಗುತ್ತೆ. And preposition point of view ಬಂದಾಗ ಇನ್, ಆನ್, ಅಟ್ ಇದೆಲ್ಲ ಚಿಕ್ಕದು ಗೊತ್ತಾಗತ್ತೆ. ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ಕಲ್ತ್ಕೊಂಡ್ರಿ ಅಂತಂದ್ರೆ ಈಸಿಯಾಗಿ ಗೊತ್ತಾಗತ್ತೆ. ಬಟ್ ಏನಂದ್ರೆ ಈ ಫಾರ್ ಯೂಸ್ ಮಾಡ್ಬೇಕಾದ್ರೆ, ಆಫ್ ಯೂಸ್ ಮಾಡ್ಬೇಕಾದ್ರೆ ಇದೆಲ್ಲಾನು ಕೂಡ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ, ಓಕೆನಾ? ಅದ್ರ ಜೊತೆಗೆ avoid literal idiom translation. But majorly ಏನು ಅಂತ ಅಂದ್ರೆ ನಿಮಗೆ ಯಾವಾಗ PSI translation ಮಾಡ್ಬೇಕಾದ್ರೆ ಎಕ್ಸಾಮ್ಸ್ ಅಲ್ಲಿ ನಿಮ್ಗೆ ಇಡಿಯಮ್ಸ್ಗಳು ಕೊಡೋದಿಲ್ಲ, ಓಕೆನಾ? ಸೊ ಇಡಿಯಮ್ಸ್ನ ನಾವು ಎಕ್ಸಾಕ್ಟ್ ಆಗಿ ಲಿಟ್ರಲ್ ಟ್ರಾನ್ಸ್ಲೇಷನ್ ಅಂತ ಅಂದ್ರೆ ಏನು, ಅಕ್ಷರಶಃ ಅದೇನಿದೆಯೋ ಹಾಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಅದು ಮೀನಿಂಗ್ ಕೊಡೋದಿಲ್ಲ, ಯಾಕಂದ್ರೆ ಅದು ಒಳ ಅರ್ಥ ಬೇರೆನೇ ಇರುತ್ತೆ, ಓಕೆನಾ? ಅದಾದ್ಮೇಲೆ check gender and plural forms. Gender ಬಂತಂದ್ರೆ ಅದು ಮೇಲ್ ಇದೆಯಾ, ಫೀಮೇಲ್ ಇದೆಯಾ, ಆಬ್ಜೆಕ್ಟಿಗೆ ರೆಫರ್ ಮಾಡ್ತಿದ್ದಾರ, ಅದ್ರದ್ದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಮತ್ತೆ ಅದು ಸಿಂಗ್ಯುಲರ್ ಅಲ್ಲಿ ಇದೆಯಾ, ಪ್ಲೂರಲ್ ಇದೆಯಾ, ಇಷ್ಟು ಕೂಡ ನಮಗೆ ಗೊತ್ತಿರ್ಬೇಕಾಗತ್ತೆ. Next, keep sentence tone and flow natural. This is very important. ಯಾಕೆ ಹೇಳಿ, ಇವಾಗ ಒಂದು ಸೆಂಟೆನ್ಸ್ನ ನಾವು ಇನ್ನೊಂದು ಸೆಂಟೆನ್ಸ್ಗೆ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ, ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಅದು ನ್ಯಾಚುರಲ್ ಆಗಿರ್ಬೇಕು, ಹೌದಲ್ವಾ? ಅದಕ್ಕೆ ಮತ್ತೆ ಕಾಂಪ್ಲೆಕ್ಸ್ ಏನೋ ನಮಗೆ ಗ್ರಾಮರ್ ಗೊತ್ತಿಲ್ದಲೇ ಇದ್ದಾಗ ಅದಕ್ಕಿನ್ನೂ ಕಾಂಪ್ಲೆಕ್ಸ್ ಏನೇನೋ ಆಡ್ ಆನ್ ಮಾಡಿದಾಗ ಅದೇನಾಗುತ್ತೆ, ನಮಗೆ ಓದ್ಬೇಕಂತಾನೆ ಅನ್ಸೋದಿಲ್ಲ. ಸೊ ನೀವೇನ್ ಒಂದು ಸೆಂಟೆನ್ಸ್ನ ಕನ್ನಡದಲ್ಲಿ ಓದ್ತೀರಾ ಅದೇ ತರ ನೀವು ಇಂಗ್ಲೀಷಲ್ಲಿ ಓದ್ದಾಗ್ಲೂ ಕೂಡ ಅದೇ ತರ ಫೀಲ್ ಆಗ್ಬೇಕು, ಓಕೆನಾ? ಸೊ ಅದಕ್ಕೆ ಹೇಳ್ತಿರೋದು, ನೀವು ಯಾವತ್ತೂ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ, ಏನಾದ್ರೂ ಉದ್ದೇಶ ಏನಿದೆ ಆ ಮೀನಿಂಗ್ನ ನೀವು ಟ್ರಾನ್ಸ್ಲೇಟ್ ಮಾಡಿ. ಬಟ್ ಲಿಟರಲ್ ಟ್ರಾನ್ಸ್ಲೇಷನ್ ಅಂತ ಅಂದ್ರೆ ಆ ಪದಗಳ ಟ್ರಾನ್ಸ್ಲೇಷನ್ ಏನಿದೆ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ, ಓಕೆನಾ? ಸೊ ಈ ರೂಲ್ಸ್ಗಳನ್ನ ಅಪ್ಲೈ ಮಾಡಿ ನಾನು ನಿಮ್ಗೆ ಇಲ್ಲಿ ಒಂದು ಎಕ್ಸಾಂಪಲ್ನ ಕೊಡ್ತಿದ್ದೀನಿ ಹೇಗೆ ನೀವು ಟ್ರಾನ್ಸ್ಲೇಷನ್ ಮಾಡ್ಬೇಕು ಅಂತ, ಓಕೆನಾ? ಫಾರ್ ಎಕ್ಸಾಂಪಲ್ ಇವಾಗ ಇಂಗ್ಲಿಷ್ ಅಲ್ಲಿ ಏನ್ ಹೇಳಿದ್ರೆ, he gave me a pen yesterday ಅಂತ ಇದೆ. ಹಿ ಅನ್ನೋದೇನಿಲ್ಲಿ ಸಬ್ಜೆಕ್ಟ್, ಗೇವ್ ಅನ್ನೋದು ವರ್ಬ್ ಆಗುತ್ತೆ. This is completely object, ಹೌದಲ್ವಾ? ಅದು ಕಂಪ್ಲೀಟ್ ಆಗಿ ಆಬ್ಜೆಕ್ಟ್ ಇದೆ. ಇದನ್ನ ಬೇರೆ ತರ ಹೇಗ್ ಮಾಡ್ಬೋದು? ಇವಾಗ ನಾನು ಹಿ ಅಂತ ತಗೊಳ್ತೀನಿ. ಹಿ ಇದು ಫಸ್ಟ್ ಪರ್ಸನ್, ಸೆಕೆಂಡ್ ಪರ್ಸನ್ ಅಥವಾ ಥರ್ಡ್ ಪರ್ಸನ್ ಗೊತ್ತಿರ್ಬೇಕಲ್ವಾ? He, she, it, they. ಏನಿದು ಹಿ ಅನ್ನೋದು ಮೇಲಿಗೆ ರೆಫರ್ ಮಾಡ್ತಿರೋದು, ಹೌದಲ್ವಾ? ಹುಡುಗನಿಗೆ ರೆಫರ್ ಮಾಡ್ತಿರೋದು. ಏನಿದು ಒಂದು ಪ್ರೊನೌನ್.
ಸರ್ವನಾಮ ಅಂತ ಹೇಳ್ತೀವಿ ಗೊತ್ತಾ? ಅವನು, ಅವಳು, ಅದು, ಅವರು. ಸೊ ಇದು ಪ್ರೊನೌನ್, ಪರ್ಸನಲ್ ಪ್ರೊನೌನ್ ಅಂತ ಹೇಳ್ತಾ ಹೋಗ್ತೀವಿ. ಹಿ ಅನ್ನೋದು ಎಷ್ಟನೇ ಪರ್ಸನ್ ಆಗಿರತ್ತೆ ನಮ್ಗೆ? ಥರ್ಡ್ ಪರ್ಸನ್ ಆಗಿರುತ್ತೆ. ಓಕೆನಾ? ಪರ್ಸನಲ್ ಪ್ರೊನೌನ್ ಮೇಲ್ಗೆ ರೆಫರ್ ಮಾಡ್ತಿದ್ರೆ, ಶಿ ಅಂತ ಅಂದ್ರೆ ಅದು ಫಿಮೇಲ್ಗೆ, ಇಟ್ ಅಂತ ಅಂದ್ರೆ ಅದು ಆಬ್ಜೆಕ್ಟು, they ಅಂತ ಅಂದ್ರೆ ಏನಾಗುತ್ತೆ? ಅದು ಕೂಡ ಪ್ಲೂರಲ್ ಆಗ್ತಾ ಹೋಗುತ್ತೆ. ಇದು ಕೂಡ ಥರ್ಡ್ ಪರ್ಸನ್ಗೆ ರೆಫರ್ ಆಗುತ್ತೆ. ಸೊ ಹಾಗಾದ್ರೆ he, she, it ಅನ್ನೋದೆಲ್ಲ ಏನಿದು? This is singular. ಯಾವ ಪರ್ಸನ್ ಇದಾರೆ, ಯಾವ ಫಾರ್ಮ್ ಇದೆ, ಸಿಂಗ್ಯುಲರ್ ಇದೆಯಾ ಅಥವಾ ಪ್ಲೂರಲ್ ಇದೆಯಾ, ಅದನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಬೇರೆದು ನಾವು ತಗೊಂಡಾಗ, ಎಕ್ಸಾಂಪಲ್ ತಗೊಂಡಾಗ ನಾವು ಇವಾಗ ಅಂದ್ಕೊಳ್ಳಿ, ಐ ಇದೆ ಮತ್ತೆ ವಿ ಇದೆ, ಯು ಇದೆ, ಇಲ್ಲೇನ್ ಬರ್ದಿದ್ದು ಅದೇ ಹಿ, she, it ಮತ್ತೆ ದೇ. ಓಕೆನಾ? ಐ ಮತ್ತೆ ವಿ ಅನ್ನೋದೇನು ಫಸ್ಟ್ ಪರ್ಸನ್ ಆಗತ್ತೆ, ಯು ಅನ್ನೋದು ನಮ್ಗೆ ಸೆಕೆಂಡ್ ಪರ್ಸನ್ ಆಗತ್ತೆ, he, she, it, they ಅನ್ನೋದೇನಾಗತ್ತೆ? Third person ಆಗತ್ತೆ. ಓಕೆನಾ? ಮತ್ತೆ ಇಲ್ಲಿ ಇನ್ನೊಂದು ನಾವು ಅಬ್ಸರ್ವ್ ಮಾಡ್ಬೇಕು, ಐ ಅನ್ನೋದೇನು? It is singular, we ಅನ್ನೋದು ಪ್ಲೂರಲ್. ಸೊ ಫಸ್ಟ್ ಪರ್ಸನ್ ತಗೊಂಡಾಗ ಪ್ಲೂರಲ್ ಯಾವ್ದಿದೆ ಅಂತ ಅಂದ್ರೆ ನಮ್ಗೆ ಯಾವ್ದು ಗೊತ್ತಿರ್ಬೇಕು? It is we. ಓಕೆನಾ? ಯು ಅಂತ ಅಂದ್ರೆ it is based on the context. ನಾವ್ ಏನ್ ಮಾಡ್ತೀವಿ ಅಂತ ಯುನ ಕೆಲವೊಮ್ಮೆ ಪ್ಲೂರಲ್ ಆಗು ಕನ್ಸಿಡರ್ ಮಾಡ್ತೀವಿ, ಕೆಲವೊಮ್ಮೆ ಸಿಂಗ್ಯುಲರ್ ಆಗು ಕೂಡ ತಗೊಳ್ತೇವೆ. So he, she, it, they ಅನ್ನೋದ್ರಲ್ಲಿ ನಮಗೆ ದೇ ಅನ್ನೋದು ನಮ್ಗೆ ಪ್ಲೂರಲ್ ಫಾರ್ಮ್ ಬರುತ್ತೆ. ಸೊ ಇಷ್ಟು ನೀವು ಡಿಕೋಡ್ ಮಾಡ್ಬೇಕು. ಒಂದು ಸೆಂಟೆನ್ಸ್ ನ ತಗೊಂಡಾಗ ನೀವು ಇಷ್ಟು ಡಿಕೋಡ್ ಮಾಡ್ಬೇಕಾಗತ್ತೆ. ಇದು ಕೇವಲ ಏನಾಯ್ತು? ಬರೀ ಹೀಗಾಯ್ತು. ಸೊ ಹಾಗಾದ್ರೆ ಗೇವ್ ಅಂತ ಅಂದ್ರೆ ಏನು ಅಂಡ್ ಈ ಸೆಂಟೆನ್ಸ್ ಯಾವ ಟೆನ್ಸ್ ಅಲ್ಲಿ ಇದೆ ಅದು ಕೂಡ ಗೊತ್ತಿರ್ಬೇಕಲ್ವಾ? ನೋಡಿ, ಗೇವ್ ಅನ್ನೋದು ಗಿವ್, ಗೇವ್, ಗಿವನ್, ಹೌದಲ್ವಾ? ಗಿವ್ ಅಂದ್ರೇನು? ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಅದು V1 ಆಗಿರುತ್ತೆ. ಗೇವ್ ಅನ್ನೋದು V2 past, given ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗಿರುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಈ ತರ ನೀವು ಡಿಕೋಡ್ ಮಾಡ್ಬೇಕಾಗತ್ತೆ. ಅಂಡ್ ಅದ್ರ ಜೊತೆಗೆ ಈ ಸೆಂಟೆನ್ಸ್ ಯಾವ ಟೆನ್ಸ್ ಅಲ್ಲಿ ಇದೆ? ಹಾಗಾದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಈ ಸೆಂಟೆನ್ಸ್ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ. ಅಂಡ್ ನಾವು ಆಬ್ಜೆಕ್ಟ್ ಗೆ ತಗೊಂಡಾಗ ನೋಡಿ, ಮೀ ಅ ಪೆನ್ ಎಸ್ಟರ್ಡೇ ಅಂತ ಇದೆ. ಮೀ ಅಂತ ಅಂದ್ರೆ ಏನು? It is indirect ಆಗಿ ಹೇಳ್ತಿರುವಂತದ್ದು. ಓಕೆನಾ? ನೆಕ್ಸ್ಟ್ ಅ ಅಂತ ಅಂದ್ರೆ ಏನು? It is indefinite article. ಅವ್ನು ಯಾವ ಪೆನ್ ಕೊಟ್ನೋ ನಮಗೆ ಗೊತ್ತಿಲ್ಲ, ಅದು ಬ್ಲ್ಯಾಕ್ ಇತ್ತು, ಬ್ಲೂ ಇತ್ತು, ರೆಡ್ ಇತ್ತು, ಗೊತ್ತಿಲ್ಲ ನಮ್ಗೆ ಅದು ಯಾವ ಪರ್ಟಿಕ್ಯುಲರ್ ಪೆನ್ ಅಂತ. ಒಂದ್ ಪೆನ್ ಕೊಟ್ಟ, ಅದು ಯಾವ ಪೆನ್ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಯಾವ ಆರ್ಟಿಕಲ್ ಯೂಸ್ ಮಾಡಿದೀವಿ? It is a. ಓಕೆನಾ? ಪೆನ್ ಅನ್ನೋದೇನು? It is direct object ಇದು, ಅಂಡ್ ಅದು ಕೂಡ ನೌನ್ ಆಗಿದೆ. ನೌನ್ ಅಂತ ಅಂದ್ರೆ ಏನು? ಪ್ಲೇಸ್, ಥಿಂಗ್, ಇದಕ್ಕೆ ಹೆಸರು ಮಾಡ್ತೀವಿ ಅಂತ ಇದೆ ಅಲ್ವಾ, ನಾಮಪದ ಅಂತ. ನೆಕ್ಸ್ಟ್ ಎಸ್ಟರ್ಡೇ ಅಂತ ಅಂದ್ರೆ it is adverb of time.
ಟೈಮ್ನ ಇದು ಅಡ್ವರ್ಬ್ ಆಗಿರುತ್ತೆ, ಓಕೆನಾ? ಸೊ ಇದಿಷ್ಟು ನೀವೇನ್ ಮಾಡ್ಬೇಕಾಗತ್ತೆ? ಡಿಕೋಡ್ ಮಾಡ್ಬೇಕಾಗತ್ತೆ. ಇಷ್ಟು ಬ್ರೇಕ್ ಡೌನ್ ಮಾಡ್ಬೇಕು ನೀವು ಒಂದು ಸಿಂಪಲ್ ಸೆಂಟೆನ್ಸ್ನ ಕಲಿಬೇಕಾದ್ರೆ. ಸೊ ಯಾವಾಗ ಸಿಂಪಲ್ ಆಗಿ ಕಲಿತಾ ಹೋಗ್ತೀರಾ ನೀವು, ದೊಡ್ಡ ದೊಡ್ಡ ಏನು ಸಾಲ್ಗಳಿರ್ಬೋದು ಅಥವಾ ಪ್ಯಾಸೇಜ್ಗಳಿರ್ಬೋದು, ಇದನ್ನ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಈಸಿ ಆಗ್ತಾ ಹೋಗುತ್ತೆ. ಸೊ ಚಿಕ್ಕದು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಎಫರ್ಟ್ ಹಾಕಿ ಅದನ್ನ ಅರ್ಥ ಮಾಡ್ಕೊಂಡು ನಾವು ಟ್ರಾನ್ಸ್ಲೇಟ್ ಮಾಡಿದ್ರೆ ನಮಗೆ ದೊಡ್ಡ ದೊಡ್ಡ ಪ್ಯಾಸೇಜ್ಗಳನ್ನ ಟ್ರಾನ್ಸ್ಲೇಟ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇದಿಷ್ಟು ಏನಾಯ್ತು? ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಆಯ್ತು, ಹೌದಲ್ವಾ? ಸೊ ಹಾಗಾದ್ರೆ ಇದು ಯಾವ ಟೈಪ್ ಆಫ್ ಸೆಂಟೆನ್ಸು? ಯಾವ ಟೈಪ್ ಆಫ್ ಸೆಂಟೆನ್ಸ್ ಹೇಳಿ? ಡಿಕ್ಲರೇಟಿವಾ ಅಥವಾ ಇಂಟರಾಗೇಟಿವಾ, ಇಂಪರೇಟಿವಾ ಅಥವಾ ಎಕ್ಸ್ಕ್ಲಮೇಟರಿನ? ಇದು ಡಿಕ್ಲರೇಟಿವ್ ಸೆಂಟೆನ್ಸ್ ಅಲ್ವಾ? ಓಕೆನಾ? ನೆಕ್ಸ್ಟ್ ಇವಾಗ ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡ್ಬೇಕು. ಹಿ ಅಂತ ಅಂದ್ರೆ ಏನು? ಅವನು, ಹೌದಲ್ವಾ? ಮೀ ಅಂತ ಅಂದ್ರೆ ನನಗೆ, ಅ ಪೆನ್ ಅಂತ ಅಂದ್ರೆ ಒಂದು ಪೆನ್, ಹೌದಲ್ವಾ? ಒನ್ ಆರ್ ಎನಿ ಅಂತ ಆಗತ್ತೆ ಅ ಪೆನ್ ಅಂದ್ರೆ. ನೆಕ್ಸ್ಟ್ ಎಸ್ಟರ್ಡೆ ನಿನ್ನೆ, ಗೇವ್ ಅಂದ್ರೆ ಕೊಟ್ಟನು, ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ, ಓಕೆನಾ? ಸೊ ಅದನ್ನ ನಾನು ಟ್ರಾನ್ಸ್ಲೇಟ್ ಮಾಡ್ಬೇಕು ಅಂದಾಗ ನೋಡಿ, ನಾನು ಆಗ್ಲೇ ಹೇಳ್ದೆ ಸ್ಟಾರ್ಟಿಂಗ್ ಅಲ್ಲೇನೆ. ಸೊ ನಮಗೆ ಸಬ್ಜೆಕ್ಟು, ವರ್ಬ್, ಆಬ್ಜೆಕ್ಟ್ನ ನಾವು ನೀಟಾಗಿ ಐಡೆಂಟಿಫೈ ಮಾಡ್ಬೇಕಾಗತ್ತೆ. ಸೊ he ಅನ್ನೋದು ಸಬ್ಜೆಕ್ಟು, ಗೇವ್ ಅನ್ನೋದು ವರ್ಬ್ ಆಗುತ್ತೆ ಅಂಡ್ ಮಿಕ್ಕಿರೋದು ಆಬ್ಜೆಕ್ಟ್ ಇದೆ. ಇಲ್ಲಿ ನಾನು ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ನಾನು ಸಬ್ಜೆಕ್ಟ್ನ ಸಬ್ಜೆಕ್ಟ್ ಹತ್ರನೇ ಹಾಕ್ತೀನಿ, ಆದ್ರೆ ಆಬ್ಜೆಕ್ಟ್ ನಮಗೆ ಯಾವ ಜಾಗದಲ್ಲಿ ಬರ್ಬೇಕಾಗತ್ತೆ? ಎರಡನೇ ಜಾಗದಲ್ಲಿ ಬರ್ಬೇಕಾಗತ್ತಲ್ವಾ? ಸೆಕೆಂಡ್ ಪ್ಲೇಸ್ ಅಲ್ಲಿ ಬರುತ್ತೆ, ಯಾಕಂದ್ರೆ ಆಲ್ರೆಡಿ ನಾವು ಅದ್ರ ಬಗ್ಗೆ ಕಲ್ತಿದೀವಿ. ನೋಡಿ, ಇಲ್ಲಿವರೆಗೂ ಕೂಡ ಏನಿದು ಆಬ್ಜೆಕ್ಟ್ ಆಗತ್ತೆ, ಕೊಟ್ಟನು ಅನ್ನೋದೇನಾಗುತ್ತೆ? ವರ್ಬ್ ಆಗುತ್ತೆ. I hope ನಿಮ್ಗೆಲ್ರಿಗೂ ಕೂಡ ಇದು ಅರ್ಥ ಆಗ್ತಿದೆ ಅಂತ, ಓಕೆನಾ? ಸೊ ಇಂಗ್ಲಿಷ್ ಅಲ್ಲಿ ತಗೊಂಡಾಗ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಬರುತ್ತೆ. ಕನ್ನಡದಲ್ಲಿ ತಗೊಂಡಾಗ ಇದು ಸಬ್ಜೆಕ್ಟ್, ಆಬ್ಜೆಕ್ಟ್, ವರ್ಬ್, ಕರ್ತೃ, ಕರ್ಮ, ಕ್ರಿಯಾ ಈ ತರ ಬರುತ್ತೆ. ಇಂಗ್ಲಿಷ್ ಅಲ್ಲಿ ತಗೊಂಡಾಗ ಕರ್ತೃ, ಕ್ರಿಯಾ, ಕರ್ಮ ಈ ತರ ಬರ್ತಾ ಹೋಗುತ್ತೆ. ಸೊ ನೀವು ಯಾವುದೇ ಟ್ರಾನ್ಸ್ಲೇಷನ್ ಮಾಡಿ, ಇಂಗ್ಲಿಷ್ ಇಂದ ಕನ್ನಡ ಮಾಡಿ ಅಥವಾ ಕನ್ನಡದಿಂದ ಇಂಗ್ಲಿಷ್ ಮಾಡಿ, ನೀವು ಇದೇ ಫಾರ್ಮ್ನ ನೀವು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಒಂದಷ್ಟು ಇವಾಗ ನೀವು ಟ್ರಾನ್ಸ್ಲೇಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಅದರಲ್ಲಿ ನೀವೇನೇನ್ ಕನ್ಸಿಡರ್ ಮಾಡ್ಬೇಕು ಮತ್ತೆ ಅದು ಯಾವ ರೀತಿ ಇರ್ಬೇಕು ಅಂತ, ಓಕೆನಾ? ಸೊ ಅದನ್ನ ಹೇಳೋದಾದ್ರೆ ಸ್ಟಾರ್ಟ್ ವಿತ್ ಸಿಂಪಲ್ ಸ್ಟ್ರಕ್ಚರ್ಸ್. ಇವಾಗ ಒಂದೇ ಒಂದ್ ಸೆಂಟೆನ್ಸ್ ಅದು. ಇವಾಗ ನಾನು ಏನ್ ಎಕ್ಸಾಂಪಲ್ ಕೊಟ್ಟೆ, ತುಂಬಾ ಸಿಂಪಲ್ ಸೆಂಟೆನ್ಸ್, ಏನು ಕರ್ತೃ ಕರ್ಮ ಕ್ರಿಯೆ ಇರುವಂತ ಒಂದು ಸರಳ ವಾಕ್ಯ ಅಂತ ಹೇಳ್ಬೋದು, ಹೌದಲ್ವಾ? ಅದನ್ನ ನಾನು ಎಷ್ಟು ಡಿಕೋಡ್ ಮಾಡಿದೆ ಇವಾಗ, ಅದೇ ತರ ನೀವು ಪ್ರತಿಯೊಂದು ಸೆಂಟೆನ್ಸ್ಗೂ ಕೂಡ ಡಿಕೋಡ್ ಮಾಡ್ತಾ ನೀವು ಅದನ್ನ ಶುರು ಮಾಡ್ಬೇಕಾಗತ್ತೆ. ಸಿಂಪಲ್ ಆಗಿ ನೀವು ಶುರು ಮಾಡಿದ್ರೆ ಪ್ಯಾಸೇಜ್ನ ನಾವು ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. Next, identify and label parts of speech ಅಂತ ಇದೆ. ಐಡೆಂಟಿಫೈ ಮಾಡಿದ್ನ ನಾನು ಯಾವ್ದಾವ್ದು ಏನೇನ್ ಬರುತ್ತೆ ಅಂತ, ಹೌದಲ್ವಾ? ಪ್ರೊನೌನ್ ಬಗ್ಗೆ ಹೇಳ್ದೆ, ಅಡ್ವರ್ಬ್ ಬಗ್ಗೆ ಹೇಳ್ದೆ, ಇಷ್ಟು ನಮಗೆ ಗೊತ್ತಿರ್ಬೇಕಾಗತ್ತೆ. ಅವಾಗ್ಲೇ ನಾವು ನೀಟಾಗಿ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಸಾಧ್ಯ. So identify and label parts of speech.
Next, practice bilingual sentence building. ನಮಗೆ ಇಲ್ಲಿ ಎರಡು ಭಾಷೆ ಬೇಕಲ್ವಾ? ಕನ್ನಡದಿಂದ ಇಂಗ್ಲಿಷು ಇದೆ, ಅದ್ರ ಜೊತೆಗೆ ಇಂಗ್ಲಿಷಿಂದ ಕನ್ನಡನೂ ಕೂಡ ಇದೆ. ಸೊ ಆದ್ರಿಂದ ನಮಗೆ ಎರಡೂ ಭಾಷೆಯ ಒಂದು ಅರಿವು ಇರ್ಬೇಕಾಗತ್ತೆ, ಮತ್ತೆ ಎರಡೂ ಭಾಷೆಯಲ್ಲಿ ನಮಗೆ ಗ್ರಾಮರ್ ಹೋಲ್ಡ್ ಇರ್ಬೇಕಾಗತ್ತೆ, ಎರಡೂ ಭಾಷೆಯಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ನಮಗೆ ಬರ್ಬೇಕಾಗತ್ತೆ. ಇದಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಎರಡೂ ಲ್ಯಾಂಗ್ವೇಜ್ ಅಲ್ಲಿ ನಮಗೆ ಗೊತ್ತಿರಬೇಕು ಅಂಡ್ ರಿವರ್ಸ್ ಟ್ರಾನ್ಸ್ಲೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Next, adjust word order carefully. ಹೌದು, ಇವಾಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಹೇಳ್ದೆ ಏನಂತ ನೋಡಿ, ಅವನು ನಿನ್ನೆ ನನಗೆ ಒಂದು ಪೆನ್ ಕೊಟ್ಟನು ಅಂತ ಇದೆ. ಇಷ್ಟು ಇದೆ ಗೊತ್ತಾ? ಸಬ್ಜೆಕ್ಟ್ ಆದ್ಮೇಲೆ ಆಬ್ಜೆಕ್ಟ್ ಬರ್ಬೇಕು, ಆಮೇಲೆ ವರ್ಬ್ ಬೇಕು, that secondary, ಓಕೆನಾ? ಯಾಕಂತಂದ್ರೆ ಅದು ತುಂಬಾ ಬೇಸಿಕ್ಕು, ಯಾವ್ದಾದ್ಮೇಲೆ ಯಾವ್ದು ಬರ್ಬೇಕಂತ ಈಸಿಯಾಗಿ ಗೊತ್ತಾಗತ್ತೆ. ಬಟ್ ಈ ವರ್ಡ್ಸ್ಗಳಿದೆ ಗೊತ್ತಾ, ನೀವು ಟ್ರಾನ್ಸ್ಲೇಟ್ ಮಾಡ್ಬೇಕಾರೆ ಒಂದು ತಿಳ್ಕೊಳ್ಳಿ, ಕನ್ನಡದಲ್ಲಿ ತಪ್ಪಾದ್ರೆ ಗೊತ್ತಾಗತ್ತೆ ಏನ್ ತಪ್ಪು ಮಾಡ್ತಿದೀವಿ ಅಂತ, ಆದ್ರೆ ಇಂಗ್ಲೀಷಲ್ಲಿ ತಪ್ಪಾದ್ರೆ ಗೊತ್ತಾಗಲ್ಲ ಅಷ್ಟು ಈಸಿಯಾಗಿ. ಅದೇ ಪ್ರಾಬ್ಲಮ್ ಆಗೋದು. ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಯಾವ ವರ್ಡ್ ಆಗಿದಾದ್ಮೇಲೆ ಯಾವ ವರ್ಡ್ ಹಾಕ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ, ಅದು ಕೂಡ ತುಂಬಾ important. And next, golden tip ಹೇಳೋದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಏನು ಅಂತಂದ್ರೆ, ನಮ್ಮ NCG ಸಂಸ್ಥೆಯಲ್ಲಿ PSI core ಬ್ಯಾಚ್ಗೆ ಅಡ್ಮಿಷನ್ಸ್ಗಳು ಓಪನ್ ಆಗಿದೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಇನ್ಸ್ಟಿಟ್ಯೂಷನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನಿಮಗೆ ಏನಂತ ಅಂದ್ರೆ ಪ್ರತಿಯೊಂದು ಒಂದು ಟ್ರಾನ್ಸ್ಲೇಷನ್ ಇಂದ ಹಿಡಿದು, ವೊಕ್ಯಾಬುಲರಿಯಿಂದ ಹಿಡಿದು, ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಹಿಡಿದು, ಮತ್ತೆ ನಿಮಗೆ ಎಸ್ಸೆ ಇರ್ಬೋದು, ಪ್ರಿಸೈಸ್ ಇರ್ಬೋದು, ಇದೆಲ್ಲ 1 to 1 mentoring ಇರ್ತಾ ಹೋಗುತ್ತೆ. ಅಂಡ್ ಅದ್ರ ಜೊತೆಗೆ ನಿಮಗೆ GSಗೂ ಕೂಡ ಈಚ್ ಅಂಡ್ ಎವ್ರಿಥಿಂಗ್ ಅಂತ ಅಂದ್ರೆ ಟೆಸ್ಟ್ ಸೀರೀಸ್ ಇಂದ ಹಿಡಿದು ಪ್ರತಿಯೊಂದು ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಹೋಗ್ತೀವಿ. ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಬೇಕಿತ್ತು ಅಂತಂದ್ರೆ ಇನ್ಸ್ಟಿಟ್ಯೂಷನ್ ನೀವು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ಫೈನಲ್ ಆಗಿ ಏನ್ ಹೇಳ್ಬೇಕಂತ ಅಂದ್ರೆ ಗೋಲ್ಡನ್ ಟಿಪ್ಸ್ ಏನು ಈ ಟ್ರಾನ್ಸ್ಲೇಷನ್ಗೆ ತುಂಬಾ ಮುಖ್ಯ ಅಂತ ಅಂದ್ರೆ ನೋಡಿ, understand the intent of the sentence. Already ಹೇಳ್ದೆ ಏನು ಅದ್ ಏನ್ ಹೇಳಕ್ ಹೊರಟಿದೆ, ಹೌದಲ್ವಾ? ಅದ್ರ ಉದ್ದೇಶ ಏನಿದೆ ಅದನ್ನ ನೀವು ಅರ್ಥ ಮಾಡ್ಕೊಬೇಕು ಫಸ್ಟ್. ಆ ಪ್ಯಾಸೇಜ್ನ ಓದ್ಬೇಕು, ಓದಿದಾದ್ಮೇಲೆ ನೀವು ಟ್ರಾನ್ಸ್ಲೇಟ್ ಮಾಡ್ಬೇಕಾಗತ್ತೆ. ಏನೂ ಗೊತ್ತಿಲ್ದಲ್ಲ ಸುಮ್ನೆ ಸ್ಟಾರ್ಟಿಂಗ್ ಇಂದಾನೆ ಟ್ರಾನ್ಸ್ಲೇಟ್ ಮಾಡ್ಕೊಳಕ್ ಹೋದ್ರೆ ಆ ಫೈನಲ್ ಆಗಿ ನೀವು ಟ್ರಾನ್ಸ್ಲೇಟ್ ಮಾಡಿರ್ತೀರ ಗೊತ್ತಾ, ಆ ಭಾಷೆ ನೀವು ಓದಿದಾಗ ಆ ಮೀನಿಂಗೇ ಕೊಡ್ತಿಲ್ಲ ಅಂತ ಅಂದ್ರೆ ಏನಾಗತ್ತೆ, ಅದು ವೇಸ್ಟ್ ಆಫ್ ಟೈಮ್ ಅಂತಾನೆ ಹೇಳ್ಬೋದಾ? Next, avoid direct word to word translation. Word to word translation avoid ಮಾಡಿ. Next, use context based equivalence ಅಂತ ಇದೆ. ಏನಿದ್ರ ಅರ್ಥ? ಇವಾಗ ಒಂದು ಪದಕ್ಕೆ ಬಹಳಷ್ಟು ಸಿನಾನಿಮ್ಸ್ಗಳಿದೆ, ಬಹಳಷ್ಟು ಸಮಾನಾರ್ಥಕ ಪದಗಳಿದೆ. ಆದ್ರೆ ಆ ಕಂಟೆಕ್ಸ್ಟ್ ಅಲ್ಲಿ, ಆ ಸಂದರ್ಭದಲ್ಲಿ ಯಾವ್ಯಾವ ಪದಗಳನ್ನ ಯೂಸ್ ಮಾಡಿದ್ರೆ ಅಲ್ಲಿಗೆ ಸೂಕ್ತ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಎಲ್ಲಾ ರೀತಿಯ ಸಿನಾನಿಮ್ಸ್ಗಳನ್ನು ಕೂಡ ನಾವಲ್ಲಿ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಪದಗಳನ್ನ ನಾವು ಯೂಸ್ ಮಾಡ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ. Next, keep bilingual grammar charts handy. So major ಆಗಿ ಈ ಪಾರ್ಟ್ಸ್ ಆಫ್ ಸ್ಪೀಚ್ ಇರ್ಬೋದು, ಟೆನ್ಸಸ್ ಇರ್ಬೋದು, ವಾಯ್ಸಸ್ ಇರ್ಬೋದು, ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಇಷ್ಟು ಕೂಡ ಮಿನಿಮಮ್ ಅಂದರೆ ಮಿನಿಮಮ್ ಬೇಕಾಗೇ ಆಗುತ್ತೆ. ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ನಿಮ್ಗೆ ಎಲ್ಲನೂ ಬರುತ್ತೆ, ಪ್ರಿಪೋಸಿಷನ್ಸ್ ಬರುತ್ತೆ, ಎಲ್ಲನೂ ಬರುತ್ತೆ, ಅದ್ರ ಜೊತೆಗೆ ಆರ್ಟಿಕಲ್ಸ್. ಇದಿಷ್ಟು ಅಟ್ಲೀಸ್ಟ್ ಈ ಗ್ರಾಮರಲ್ಲಿ ನೀವು ಇಷ್ಟು ಕಲ್ತ್ಕೊಂಡ್ರಿ ಅಂತ ಅಂದ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ. Listen and translate real conversations. ಒಂದೇನ್ ತಿಳ್ಕೊಂಡ್ಬಿಡ್ತಾರೆ ಸ್ಟೂಡೆಂಟ್ಸ್ ಅಂತ ಅಂದ್ರೆ, ಈ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ತೊಗೊಂಡ್ಬಿಡೋಣ, ಅದನ್ನ ಟ್ರಾನ್ಸ್ಲೇಷನ್ ಮಾಡೋಣ, ಆ ಥರ ತಿಳ್ಕೊಳ್ತಾರೆ. ಆದ್ರೆ ತುಂಬಾ ಬೇಸಿಕ್ ಏನ್ ಗೊತ್ತಾ, ನಾವು ರಿಯಲ್ ಆಗಿ ಮಾತಾಡ್ತೀವಿ ಗೊತ್ತಾ, ಡೈಲಿ ಕಾನ್ವರ್ಸೇಷನ್ಸ್ಗಳಿರ್ಬೋದು, ಡೈಲಾಗ್ಸ್ಗಳಿರ್ಬೋದು, ಕ್ವಶನ್ ಕೇಳೋದಿರ್ಬೋದು, ಇದನ್ನ ಟ್ರಾನ್ಸ್ಲೇಟ್ ಮಾಡಿ ಫಸ್ಟು. ನಿಮಗೆ ಒಂದಷ್ಟು ಈ ವೊಕ್ಯಾಬುಲರಿ ಮತ್ತೆ ಗ್ರಾಮರ್ ಪಾಯಿಂಟ್ ಸಿಕ್ಕಿದ ತಕ್ಷಣ ನೀವೇನ್ ಮಾಡ್ಬೇಕಂದ್ರೆ, ಈ ಕ್ವಶನ್ ಅಂದ್ರೆ ನಾವು ಮಾತಾಡೋದನ್ನ ನೀವು ಟ್ರಾನ್ಸ್ಲೇಟ್ ಮಾಡೋದು ಕಲಿಬೇಕು ಫಸ್ಟು. ಅವಾಗ ನಿಮಗೆ ಆ ನ್ಯೂಸ್ ಪೇಪರ್ ಆರ್ಟಿಕಲ್ ಆದ್ರೂ ಇರಲಿ ಅಥವಾ ಅವ್ರು ಏನೇ ಪ್ಯಾಸೇಜ್ ಕೊಟ್ಟಿದ್ರು ಈಸಿಯಾಗಿ ನಾವು ಟ್ರಾನ್ಸ್ಲೇಟ್ ಮಾಡ್ಬೋದು. ಓಕೆ, ಇದನ್ನ ನಾನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರೆ ಯಾವ ಥರ ಸೆಂಟೆನ್ಸ್ ಫಾರ್ಮೇಷನ್ ಆಗುತ್ತೆ, ನಾನು ಮಾಡ್ತಿರೋದು ಕರೆಕ್ಟ್ ಇದೆಯಾ, ಅಥವಾ ಇದನ್ನ ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದಾಗ ನನ್ಗೆ ಗೊತ್ತಿದೆಯಾ ಕರೆಕ್ಟಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ. ಸೊ ಈ ಥರ ಡೈಲಾಗ್ಸ್ಗಳಿರ್ಬೋದು ಅಥವಾ ರಿಯಲ್ ಕಾನ್ವರ್ಸೇಷನ್ಗಳನ್ನ ನೀವೇನ್ ಮಾಡ್ಬೇಕಾಗತ್ತೆ, ಮೊದಲು ಕಲಿಬೇಕಾಗತ್ತೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ. ಅದ್ರ ಜೊತೆಗೆ practice speaking and writing daily. ಬರೀ ಏನು ಹೌದು ನಾನು ವೊಕ್ಯಾಬುಲರಿ ಕಲ್ತ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಏನು ಗ್ರಾಮರ್ ಗೊತ್ತಿದೆ ನನಗೆ ಅಂತ ಅಂದ್ಬಿಟ್ಟು ಏನ್ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ತಿರೋ ಗೊತ್ತಾ, ಅದು ವರ್ಕ್ ಆಗಲ್ಲ. ನೀವು ಮಾತಾಡ್ಬೇಕು ಫಸ್ಟು. ಯಾವುದೇ ಭಾಷೆ ನಮಗೆ ಬರ್ಬೇಕು ಅಂತಂದ್ರೆ ಅದನ್ನ ನಾವು ಅಭ್ಯಾಸ ಮಾಡ್ಬೇಕಲ್ವಾ. ಅಭ್ಯಾಸ ಮಾಡ್ಬೇಕು ಅಂತಂದ್ರೆ ಮಾತಾಡ್ಬೇಕು. ಮಾತಾಡ್ದಾಗ ನಮ್ಗೆ ಏನಾಗುತ್ತೆ, ಈಸಿಯಾಗಿ ಆ ಭಾಷೆ ನಮ್ಗೆ ಅರ್ಥ ಆಗತ್ತಾ ಹೋಗುತ್ತೆ, ಮತ್ತೆ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡ್ಬೇಕು ಅನ್ನೋದು ಕೂಡ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಮಾತಾಡಕ್ ಬಂತು ಅಂದಾಗ ನಾವು ಆರಾಮಾಗಿ ಬರೀತಾ ಹೋಗ್ಬೋದು, ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ಬೋದು. ಸೊ ಇದಿಷ್ಟು ಕೂಡ ಒಂದು ಏನು ನೀವು PSIಗೆ ಟ್ರಾನ್ಸ್ಲೇಷನ್ ಮಾಡ್ತಿದ್ದೀರಾ ಅಂತ ಅಂದಾಗ ವೊಕ್ಯಾಬುಲರಿ ಪಾಯಿಂಟ್ ಆಫ್ ವ್ಯೂ ಇಂದ ಇರ್ಬೋದು, ಮತ್ತೆ ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಇರ್ಬೋದು, ನಿಮ್ಗೆ ಇದಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಸೆಷನ್ ಅಲ್ಲಿ ನಾನು ಆಲ್ರೆಡಿ ಹೇಳ್ದ ಹಾಗೆ ಈ ವೊಕ್ಯಾಬುಲರಿ ಮತ್ತೆ ಈ ಟ್ರಾನ್ಸ್ಲೇಷನ್ ಅಂತ ಅಂದ್ರೆ ಗ್ರಾಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಎರಡೂ ಕೂಡ ಕನ್ಕ್ಲೂಡ್ ಮಾಡಿ ಇನ್ನೊಂದು ವಿಡಿಯೋ ಮಾಡ್ತಿದ್ದೀನಿ ಎಫೆಕ್ಟಿವ್ ಟ್ರಾನ್ಸ್ಲೇಷನ್ಗೆ ಅಂತ. ಸೊ ಅದನ್ನು ಕೂಡ ನೋಡಿ. ಅಂಡ್ ಯಾರ್ಯಾರು ವೊಕ್ಯಾಬುಲರಿ ಬಿಲ್ಡಿಂಗ್ ಸೆಷನ್ ನೋಡಿಲ್ವೋ ಅದನ್ನು ಕೂಡ ಅವರು ನೋಡಿ, ನೆಕ್ಸ್ಟ್ ಅದಾಗಿದಾದ್ಮೇಲೆ ಇದನ್ನ ನೋಡಿ, ಅವಾಗ ನಿಮಗೆ ಕನೆಕ್ಷನ್ಸ್ ಇರುತ್ತೆ. ಓಕೆನಾ? So let's see in the next session. Thank you.